ಕೇಳಿ.
ಈಗ ನಮ್ಮಲ್ಲಿ ಕೃಷಿಯಲ್ಲಿ ತಾಂತ್ರಿಕತೆ ತುಂಬ ಬಂತು. ಈಗ AI ಈ ಜನ್ರೇಷನ್ನು ಕಾಡ್ತಾ ಇರೋದು. ಸಾಮಾನ್ಯವಾಗಿ AI ಅಂದ ತಕ್ಷಣ ನಾವು ಅನೇಕರು ಈ ಬೇರೆ ಬೇರೆ ವಿಡಿಯೋಗಳ ಬಗ್ಗೆ ಮಾತಾಡಿ AIವನ್ನೇ ಒಂಥರ ಅಪಾಯಕಾರಿ. ಕೃಷಿಯಲ್ಲಿ AI ಬಳಕೆ ವಿಚಾರದಲ್ಲಿ ನೀವು ಸಾಕಷ್ಟು ಈಗ ನಮ್ಮ ಮಾತುಕತೆಯಲ್ಲಿ ಗೊತ್ತಾಯ್ತು. ಅದು ಹೆಂಗಿರ್ತು ಮುಂದಿನ ಜನ್ರೇಷನ್ AI ಬಗ್ಗೆ ಅಂತ, ನೀವು ಹೆಂಗೆ ಬಳಸಿದ್ರಿ ಅಂತ?
ಹಾಂ, AI ಅಂದರೆ ಕೃತ್ರಿಮ, ನಾವು ಅರ್ಥ ಕೃತ್ರಿಮ ಬುದ್ಧಿಮತ್ತೆ ಹೇಳಿ, ಆದರೆ ಕೃತ್ರಿಮ ಬುದ್ಧಿ ಸರಿಯಾದ ಇದು ಅಲ್ಲದು. ಅದಕ್ಕೆ ಅಚೇತನ ಪ್ರವೃತ್ತಿ ಹೇಳಿ ಹೇಳಲಿಕ್ಕೂ ಸರಿಯಾದ ಅರ್ಥ ಅದು.
ಓಕೆ.
ಆದರೆ ಇದು ಬಳಕೆಯಲ್ಲಿ ಇದ್ದಕ್ಕೆ ಕೃತ್ರಿಮ ಬುದ್ಧಿಮತ್ತೆ ಹೇಳಿ ಬಂತು. ಹೀಗಾಗಿ AIದಲ್ಲಿ ಒಂದು ವಿಶೇಷತೆ ಅಂದರೆ ನಮಗೆ ಈ ಲಭ್ಯವಿರುವ ಜ್ಞಾನವನ್ನು ಅಂತರ್ಜಾಲದಿಂದ ಹೇಗೆ ಮಾಹಿತಿ ಬರ್ತಾ ಅದೇ ರೀತಿ ನನ್ನ ಪ್ರಶ್ನೆಗೆ ಅಂತರ್ಜಾಲದ ಮೂಲಕ ಉತ್ತರ ಕೊಡೋದದು.
ಹಾಂ ಹೌದು.
ಹೀಗಾಗಿ ನಾವು ಅಂತರ್ಜಾಲದ ಆ ಜ್ಞಾನವನ್ನು ನಾವು ಬಳಸ್ಕೊಂಡು ಸಾಧ್ಯ ಇದ್ದು.
ಹಾಂ
ಅಂಗಡಿ AIಯನ್ನೇ ಸಂಪೂರ್ಣ ನಂಬಿಡೋ ನಮ್ಮ ಬುದ್ಧಿ ಬಿಡೋಳಲ್ಲ, ಆದರೆ ಅದು ವಿವಿಧ ವಿಧಾನದ ಪಾಯಿಂಟ್ಸನ್ನು ನಮ್ಗೆ ಕೊಡ್ತು.
ಹಾಂ ಹಾಂ, ನನ್ನ ಪ್ರಶ್ನೆ ಅದು ಕೊಡೋಕ್ಕಿದ್ರೆ ಶುದ್ಧ ವಿಜ್ಞಾನ ಕೊಡ್ತಾ ಅಥವಾ ಪಾರಂಪರಿಕ ಜ್ಞಾನವನ್ನು ಗಮನಿಸ್ತಾ?
ಅದು ಯಾವುದು ಇದ್ದು ಅದರಲ್ಲಿ ಈಗ Available ಇದ್ದ ಅದನ್ನು ಕೊಡ್ತು.
Available source.
ಅದರ ಕೆಲಸ 1 2 3 ಹಾಕ್ತು. ಆ 1 ಇದನ್ನ ಹಾಕಿದಾಗ ನಾನು ತಾಯಿ ಎಲ್ಲಿಂದ ಅದನ್ನು ತಂದು ಹೇಳೋದು ಉಂಟು, ಯಾವ ರಿಸರ್ಚ್ ಸ್ಟೇಷನು ಅಥವಾ ಯಾವುದು.
ಸೋರ್ಸು. ಓಕೆ,
ಆದರೆ ಸದ್ಯದ ಮಟ್ಟಿಗೆ ಪಾರಂಪರಿಕ ವಿಷಯ ಅದಕ್ಕೆ ಅಷ್ಟೆಲ್ಲ ಸಂಸ್ಕೃತದ್ದು ತಮ್ಗೆ ಗೊತ್ತಿಲ್ಲ ಹೇಳ್ತದ್ದು, ಅದರಲ್ಲಿ ಇಲ್ಲ.
ಗೊತ್ತಿಲ್ಲ. ಓಕೆ ಓಕೆ. ನೀವೇನು ಕೇಳಿದ್ರಿ ಇತ್ತೀಚೆಗೆ ಕಾಳುಮೆಣಸಿಂದ ಏನೋ ಕೇಳಿ
ವಿಜ್ಞಾನದ ವಿಷಯ ಎಲ್ಲ ಅದು ಸರಿಯಾಗಿ ಚೆನ್ನಾಗಿ ಹೇಳ್ತು.
ಅಲ್ಲ, ನೀವು ಕಾಳುಮೆಣಸಿಂದ ವಿಚಾರ ಏನು ಕೇಳಿದ್ರಿ ಅಂತ ಇತ್ತೀಚೆಗೆ?
ಹಾಂ, ಕಾಳುಮೆಣಸಿಂದು ಏನು ಸಮಸ್ಯೆ ಏನಂದರೆ ಈ ವರ್ಷ ಕಾಳುಮೆಣಸಿನ ಬೆಳೆ ಎಲ್ಲ ಬದಿಗೂ ಕಡಿಮೆ.
ಹಾಂ
ಇದು ಎಂತಕ್ಕೆ ಕಡಿಮೆ ಆಯಿತು, ಇದಕ್ಕೆ ಅದಕ್ಕೆ ಕಾರಣ ಏನದು ಒಂದು ನನಗನ್ಸಿದ ಮಟ್ಟಿಗೆ AI ಹತ್ರ ಕೇಳಿದೆ. ಒಂದು ಮೋಡ ಮುಸುಕಿದ ವಾತಾವರಣ ಅತಿ ಹೆಚ್ಚಿತ್ತು ಈ ವರ್ಷ ಆ ಡೇಸು, ಹಿಂಗೆ ಬೆಳಕಿನ ಕಡಿಮೆ ಆಯಿತು. ಎರಡನೇದಾಗಿ ಟೆಂಪ್ರೇಚರ್ ಭಾಳ ಲೋ ಇತ್ತು, ಇದು ಮಳೆಗಾಲದ ಹೀಟೇ ಮುಂಜಾನೆ ಮಳೆಗಾಲದಲ್ಲಿ ಸಹಿತವಾಗಿ. ಮೂರನೇದಾಗಿ ಕಂಟಿನ್ಯೂಸ್ ಮಳೆ ಆಗುತ್ತದು.
ಹಾಂ
ಹೀಗಾಗಿ ಇದು ಮೂರೂ ಕಾರಣ ಸೇರಿ ಆಗಿದ್ದ ಅಥವಾ ಬೇರೆ ಏನಾದ್ರು ಕಾರಣವಾಗಿ ಕೇಳಿದೆ. ಆವಾಗ ಇಲ್ಲ, ನೀವು ಹೇಳಿದ ಮೂರೂ ಕಾರಣ ಹೌದು. ಮತ್ತು ಕೆಳಗೆ ನೀರು ನಿಂತಿದ್ದು ಹೆಚ್ಚಾಗ್ತದೆ ಇದರಲ್ಲಿ, ಬರೀ ಎಲೆಗಟ್ಟೆಲ್ಲ ಬೇರಿಗೂ ಆಯ್ತು. ಈ ವೆಟ್ ಕಂಡೀಷನ್ ಹಿಂಗಾದಾಗ ಬೆಳೆ ಕಮ್ಮಿ ಅಪ್ಪದು ಸ್ವಾಭಾವಿಕ. ಅದಕ್ಕೆ ಬಿಸಿಲು ಲೈಟು ಎರಡೂ ಬೇಕಾಗ್ತು, ಹೀಟ್ ಇದು ಅದು ಎರಡೂ ಇಲ್ಲದೆ ಇದ್ದಿದ್ದಕ್ಕೆ ಈ ವರ್ಷ ಕಡಿಮೆ ಆಯಿತು. ಮುಂದಿನ ವರ್ಷ ಈ ವರ್ಷ ಅದು ಕರೆ ಬರೋ ಬದಲಿಗೆ ಎಲೆ ಬಂದೋತು, ಹಿಂಗೆ ಮುಂದಿನ ವರ್ಷ ಅದು ಇಂಪ್ರೂವ್ಮೆಂಟ್ ಆಗ್ಲಕ್ಕು ಹೇಳಿ ಬಂತು.
ಹಾಂ ಹಾಂ ಹಾಂ. ಅದು ಏನು ಮುಂಜಾಗ್ರತೆ ಕ್ರಮ ಹೆಂಗೆ ಇದನ್ನು ಗೆಲ್ಲ ಸಾಧ್ಯತೆ ಇದೆ ಅಂತ ಸಲಹೆ ಕೊಡ್ತಾ ಮತ್ತೆ?
ಹೌದು, ಅದು ಕೊಡ್ತು.
ಹಾಂ
ಈಗ ನೀರು ಡ್ರೈನೇಜ್ ಮೊದಲದು ಡ್ರೈನೇಜ್ ನಿಮ್ಮದು ಸರಿ ಇರಲಿಕ್ಕಿಲ್ಲ ಅಂತು, ಈ ಕಡೆ ಇಲ್ಲೇ ಡ್ರೈನೇಜ್ 3 ಫುಟ್ವರೆಗಿದ್ದು ಅಂಡರ್ಗ್ರೌಂಡ್ಗಿತ್ತು.
ಹಾಂ
ಹಾಂ ಓಕೆ, ಹಂಗಾರೆ ಸರಿ ಇದ್ದು. ಹಿಂಗಾಗಿ ನಿಮಗೆ ಡ್ರೈನೇಜ್ ಮೇಂಟೈನ್ ಮಾಡಿ ಮತ್ತು ಮುಂದಿನ ವರ್ಷ ಇಂತಿಂಥ ಈ ಪ್ಲ್ಯಾಂಟ್ ಪ್ರೊಟೆಕ್ಷನ್ ಇದನ್ನು ತಗೊಳ್ಳವು. ಮತ್ತು ಗೊಬ್ಬರ ಇದರಲ್ಲಿ ನಿಮಗೆ ಕೆ ಹೆಚ್ಚಿಗೆ ಮಾಡಿ, ನೈಟ್ರೋಜನ್ ಕಡಿಮೆ ಮಾಡಿ ಕೆ ಹೆಚ್ಚಿಗೆ ಮಾಡಿದರೆ ಇದು ಕರೆಕ್ಟ್ ಆಗ್ತದೆ. ಇದು ಹೇಳ್ತದೆ.
ನೀವು ಆಮೇಲೆ ಬಯೋಚಾರ್ ಇಟ್ಕೊಂಡು ಇವ್ರಿಗೆ ಪಾಠ ಮಾಡಿದ್ರಿ, ಕತೆ ಹೇಳಿದ್ರಿ AI ಅನ್ನು ಬಳಸಿ, ಹೆಂಗೆ ಅದು?
ಹಾಂ, ಬಯೋಚಾರು ಈಗ ತೀರಾ ಹೊಸ ಸಬ್ಜೆಕ್ಟ್ ಅದು.
ಹೌದು.
ಹೀಗಾಗಿ ಇತ್ತೀಚೆಗೆ ಬಂದಾಗ ನನ್ನ ಮಗ ಇದಕ್ಕೆ IIT ಖರಗ್ಪುರಕ್ಕೆ ಕರೆದಿದ್ದವನ್ನ, ಅಲ್ಲಿಂದ ಅಲ್ಲಿ ಅಸ್ಸಾಂದು ಕರೆದ. ಅಲ್ಲಿ ಹೋಗಿ ಬಂದಮೇಲೆ ಬಯೋಚಾರ್ ವಿಷಯ ಎಲ್ಲ ನನಗೆ ಗೊತ್ತಾಯಿತು. ಹಿಂಗೆ ನಾನು ಒಂದು ಸ್ವಲ್ಪ ಬಯೋಚಾರ್ ಮಾಡೋಣ ಹೇಳಿ ಈ ಅಡಿಕೆ ಸಿಪ್ಪೆ ಮತ್ತು ತೆಂಗಿನ ಸಿಪ್ಪೆ ಎಲ್ಲ ಬಯೋಚಾರ್ ಮಾಡಿದೆ. ಮೊದಲು ಮಿಸ್ಟೇಕ್ ಆಗಿದ್ದರೆ ಬಯೋಚಾರ್ ಅಂದರೆ ಎಂಥದ್ದು ಸರಿಯಾಗಿ ಗೊತ್ತಿಲ್ಲಯ್ಯ. 45,000 ರೂಪಾಯಿ ಕೊಟ್ಟು ಒಂದು ಎಕ್ವಿಪ್ಮೆಂಟ್ ತಂದ್ಯಾ. ಕಡೆ ನೋಡಿದ್ರೆ ನಮ್ಮ ಕಂಪೋಸ್ಟ್ ಗುಂಡಿಯಲ್ಲೇ ಮಾಡಲು ಬಂತು ಕಡೆ ಗೊತ್ತಾಯಿತು. ಅದಾದಮೇಲೆ ಹಿಂಗೆ ಬಯೋಚಾರ್ ಸಿಸ್ಟಮ್ ಎಲ್ಲ ಮಾಡಿದೆ. ಅದ್ರ ನಂತರ forestry, Sirsi forestry college KVK ಏನು ಮಾಡಿದೆ ಅಂದರೆ, ಬಯೋಚಾರ್ ಹೊಸ ವಿಷಯ, ನಮ್ಮ ಹುಡುಗರಿಗೆ ಸ್ವಲ್ಪ ನೀವು ಅದ್ರ ಬಗ್ಗೆ ಟ್ರೈನಿಂಗ್ ಕೊಡಿ ಹೇಳ್ತಿದ್ದು ಅಂದ. ತಂಗ ಹುಡುಗ್ರು ಸೀನಿಯರ್ ಸ್ಟೂಡೆಂಟ್ ಕರ್ಕೊಬರ್ತೀಯ, ಟ್ರೈನಿಂಗ್ ಕೊಡಿ ಅಂದ. ಆವಾಗ ಎಂತ ಮಾಡಿದೆ ಅಂದರೆ, ಟ್ರೈನಿಂಗ್ ಕೊಡಿದ್ರೆ ಅದು ಸೀನಿಯರ್ ಸ್ಟೂಡೆಂಟ್ಸಿಗೆ ಕೊಡಿದ್ರೆ ಸಿಸ್ಟಮೆಟಿಕ್ ಕೊಡೋದಿಲ್ಲ.
ಹಾಂ,
ಹಿಂಗಾಗಿ ನಾನು AIಗೆ ಹೋದೆ. AIಗೆ ಹೋಗಿ ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ಹೇಳಿದೆ. ಆವಾಗ ಅದು ಪಾಯಿಂಟ್ ಎಲ್ಲ ಉತ್ತರ ಕೊಡ್ತು. ನಿಮ್ಗೆ ಲೆಕ್ಚರಿಗೆ ಬೇಕಾದಂಗೆ ಮಾಡಿಕೊಡೋವಾಗ ಕಳ್ಸೋದು.
<laughs> PPTನೇ ಮಾಡಿಕೊಡ್ತು.
ಆಯ್ತಲ್ಲ, ಹೌದು, ಆಯಿತು, ಹಂಗಾರೆ ಹಿಂಗೆ ಲೆಕ್ಚರಿಗೆ ಬೇಕಾಗ ಹಾಗೆ ನೀನು ಮಾಡಿಕೊಡು.
ಹಾಂ ಹಾಂ,
ಹಿಂಗೆ ಮೊದಲನೇ 10 ನಿಮಿಷ ಹಿಂಗೆ, ಮೂರನೇ ಹಿಂಗೆ ಹಿಂಗೆ ಎಲ್ಲ ಮಾಡಿಕೊಡ್ತದೆ ಉತ್ತರ ಎಲ್ಲವ. ಕಡೆಗೆ ಒಂದು 50 ಜನ ಸಿರ್ಸಿ ಫಾರೆಸ್ಟ್ರಿ ಕಾಲೇಜಿನಾಗ ಬಂದಿದ್ದ. ಕಡೆಗೆ ಆ ಹುಡುಗ್ರ ಹತ್ರ ಇದನ್ನ ಕೊಟ್ಟು ಪ್ರಿಂಟ್ಔಟ್ ಮಾಡಿಕೊಟ್ಟು ಇದ್ದ, ಇದು ಇಟ್ಕೊಳ್ಳಿ, ಆ ನಿಂಗೆ ಲೆಕ್ಚರ್ ಕೊಟ್ಕೋತ ಹೋಗ್ತಿ ತೆಂಗಿನ ಪ್ಲಾಟ್ನಲ್ಲೇ ಯಾ ತೋರ್ಸ್ಕೋತ ಲೆಕ್ಚರ್ ಕೊಟ್ಕೋತ ಹೋದ್, ಯಾವ್ದಾದ್ರು ಬಿಟ್ಟು ಹೋಗಿದ್ದಿದ್ರೆ ನಿಂಗೆ ನೆನ್ಪು ಮಾಡಿ ಅಂದು, ಮತ್ತು ನಿಂಗೆ ಆ್ಯಡ್ ಮಾಡ್ಕೊಳ್ಳಿ ಆ್ಯಸ್ ಎ ನೋಟ್ಸು ಹೇಳಿ ಅಂದು. ಕಡೆಗೆ ಅದ್ರ ಪ್ರಕಾರ ಸುಮಾರು 1.5 ತಾಸು ಗಂಡು ಹುಡುಗರು ಹೆಣ್ಣು ಹುಡುಗರು ಎಲ್ಲ ಇದ್ದಿದ್ದವು. ಅವಕ್ಕೆ ಇದ್ರ ಮೇಲೆ ಲೆಕ್ಚರ್ ಕೊಟ್ಟು ಹೊಸ ಸಬ್ಜೆಕ್ಟ್ ಅವ್ರ ಪ್ರೊಫೆಸರ್ನ ಕುಣಿಸ್ಕೊಂಡೆ ಲೆಕ್ಚರ್ ಕೊಡ್ತಿದ್ದೆ.
ಆದರೆ ಕೃಷಿಯಲ್ಲಿ ಬೇರೆ ಬೇರೆ ಆಯಾಮಗಳು, ನೀವು ಅಡಿಕೆ ಆರಿಸೋ ವಿಚಾರದಲ್ಲಿ ಹೇಳ್ತಾ ಇದ್ರಿ, ಈ ಚಾಲಿಯನ್ನು AI ಇದರಲ್ಲಿ ಅದೆಂತ ಒಂದು ಸ್ವಲ್ಪ.
ಹ್ಞೂ ಹಾಂ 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 ಹಾಂ, ಅದು ನನ್ನ ಮೊಮ್ಮಗ ಮಾಡಿದ್ದು.
ಹಾಂ,
ಅವ ಮೆಕೆಟ್ರಾನಿಕ್ಸ್ ಇಂಜಿನಿಯರ್ ಅವ.
ಓಕೆ.
ಹೀಗಾಗಿ ಅವ ಈ ಇಂಜಿನಿಯರಿಂಗ್ನಲ್ಲೇ ಯಾವ ರೀತಿ ಮಾಡಂತ ಮಾಡಿ ಅವ ಇಂಜಿನಿಯರಿಂಗ್ ಓದೋ ಕಾಲಕ್ಕೆ ಅಡಿಕೆಯನ್ನು ಆರ್ಸೋದು ಹೇಗೆ, ಅಡಿಕೆ ಸೈಜು ಗೀಜು ಎಲ್ಲ ಮಾಡ್ಲಿಕ್ಕೆ ಬೇರೆ, ಆದರೆ ಆರ್ಸೋದು ಹೇಗೆ, ಆ ಬೆಟ್ಟ ಯಾವುದು ಇದು ಯಾವುದು ಮಾಡೋದು ಹೆಂಗೆ ಹೇಳೋದು ಅವಾಗ ಮಾಡ್ತಾಯಿದ್ದ. ಆವಾಗಲೇ ನನಗೆ ತೋರಿಸಿದ್ದ. ಕಡೆಗೆ ಅವ ಮಾಡ್ದ, ಅದನ್ನ ಯಂತ್ರನೇ ರೆಡಿ ಮಾಡ್ದ. ಆ ಯಂತ್ರದ ಪ್ರಕಾರ ಸುಮಾರು ಅಡಿಕೆಯಲ್ಲಿ 19 ವಿಭಾಗ ಮಾಡಲು ಸಾಧ್ಯತೆ ಇತ್ತು.
ನೀವು ಹೇಳೋದು ಚಾಲಿಯಲ್ಲಿ ಎಲ್ಲ ಅಡಿಕೆ ಸರಿ, ಎಲ್ಲ ಸರಿ ಸರಿ, ಚಾಲಿ ಬೇರೆ ಬೇರೆ.
ಎಲ್ಲ ಕೂಡಿ ಎಲ್ಲ ಕೆಂಪಡಿಕೆ ಬೇರೆ ಚಾಲಿಗೆ ಬೇರೆ ಮಾಡಲಾಗ್ತು.
ಹಾಂ ಹಾಂ
ಹಿಂಗಾಗಿ ಆ ಚಾಲಿಲುವ ಮತ್ತು ಕಂಪ್ಯೂಟ್ರ್ ಇದರೆಲ್ಲ ಪ್ರೋಗ್ರಾಮಿಂಗ್ ಮಾಡೋದು, ಇದಕ್ಕೆ ನಾವು ಎಷ್ಟು ಅಕ್ಯುರೇಟ್ ಬೇಕು ಇದನ್ನು ಸಹಿತ ಮಾಡೋದು ಬರ್ತದೆ.
ಹಾಂ,
ಹೀಗಾಗಿ ಒಂದು ದಿವಸಕ್ಕೆ ಸುಮಾರು ಒಂದು ಈ ಯಂತ್ರ ಟ್ರೈಲ್ ಇದರಲ್ಲಿ 30 ಕ್ವಿಂಟಲ್ ಆರಿಸ್ಲಿಕ್ಕದು.
ಓಕೆ.
ಒಂದು ಗಂಡ ಹೆಂಡತಿ ಇದ್ದರೆ ಅದನ್ನ ಆಪ್ರೇಟ್ ಮಾಡ್ಲಿಕ್ಕೂ 30 ಕ್ವಿಂಟಲ್.
ಎರಡು ಜನರಿಂದ.
ಹಾಂ, ಎರಡೇ ಜನ ಸಾಕು.
Okay okay
ಅದು ಇನ್ನೂ ಸ್ವಲ್ಪ ಆಟೋಮೇಷನ್ ಮಾಡಿದ್ರೆ ಒಬ್ಬನೇ ಸಾಕು ಅದಕ್ಕೆ. ಅಂದರೆ ಹೆಂಗೆ ಟ್ರೈಲಿಗೆ ಮಾಡಿತ್ತು.
ಓಕೆ ಓಕೆ. ಹಾಂ,
ಹಿಂಗೆ ಹಿಂಗೆ ಸುಮಾರು ಒಂದು 100 ಕ್ವಿಂಟಲ್ ಆರಿಸಿದ್ದೆ ಅದರಲ್ಲಿ.
ಈಗ ಮಾಡಿದ್ರಿ, ಬಳಸಿದ್ರಿ?
ಹೌದು, ಮಾಡಿ ಕಳಿಸಿದ್ದು. ಪ್ರತಿಯೊಂದು ಬಾರಿನೂ ನಮ್ಮ ಅಡಿಕೆಯಲ್ಲಿ 4-5 ಗ್ರೇಡ್ ಆಗ್ತು.
ಹಾಂ ಹಾಂ, ಇದು ಈ ಬೇಸಿಗೆ ನಿಮ್ದು ಹಿಂಗೆ ಮಾಡ್ತಾರೆ?
ಹೌದು ಹೌದು, ಈಗ ಎರಡನೇ ಬೇಸಿಗೆಯಲ್ಲಿ ಈಗ ಮಾಡ್ತಾ ಇದ್ದೆ ಹಂಗೆ. ಅಥವಾ ಇಲ್ಲ. ಹೀಗಾಗಿ ಮೊದಲನೇದು ವಜ್ರಾಸ್ ಹೇಳಿ ದೊಡ್ಡ ಸೈಜ್ ಬಂತು, ಅದನ್ನು ಕೊಡ್ತೀಯ. ಇದು ಎರಡನೇದು ಮೂರನೇದು ಮ್ಯಾಕ್ಸಿಮಮ್ ಸೈಜು, ಅದ್ರ ಬಗ್ಗೆ ಲೆಕ್ಕಿದ್ದು ಅಂದರೆ ಯಾವ್ಯಾವ್ದು ಎಷ್ಟೆಷ್ಟು ಪರ್ಸೆಂಟ್ ಬಂಜು. ಈ ಎರಡನೇದು ಮೂರನೇದೇ ಹೈಯೆಸ್ಟ್ ರೇಟ್ ಬರುವಂಥದ್ದು. ಹಿಂಗಾಗಿ ಆ ಎರಡನೇದು ಮೂರನೇದು ಇದು ಹಾಕಿದಾಗ ಮೊದಲು ಸೈಜಿಂಗ್ ಮಾಡ್ಕೊಂಬಂದು ಒಂದು ಮಿಷನಲ್ಲಿ. ಸೈಜಿಂಗ್ ಮಾಡ್ಕೊಂಡ್ಮೇಲೆ ಆ ಎರಡನೇದು ಒಂದೇ ಸೈಜಿಂದ ಇದಕ್ಕೆ ಹಾಕ್ಬಿಡೋದು ಈ ಮಿಷನಿಗೆ. ಇದು ಹಾಕಿದಾಗ ಅದು ಚಾಲಿ ಕೆಂಪು ಬೇರೆ ಇದು ಬೇರೆ ಮಾಡಿಕೊಡ್ತು. ಅದರಲ್ಲಿ ಎರಡನೇ ಸಣ್ಣದು ಸ್ವಲ್ಪ ಹಾಕಿದಾಗ ಅದಕ್ಕೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ಅದನ್ನು ಆರಿಸ್ಕೊಡ್ತು. ಇಲ್ಲದ್ರೆ ಎರಡು ಯೂನಿಟ್ ಇದ್ದರೆ ಒಂದು ಸಣ್ಣ ಸೈಜಿಂದ ನೋಡ್ತು, ಒಂದು ದೊಡ್ಡ ಸೈಜಿಂದ ಮಾಡ್ತು. ಹೀಗಾಗಿ ನೀವು ಆ ರೀತಿ ಕಂಟಿನ್ಯೂಸ್ ಅದು ಬೇರೆ ಬೇರೆ ಹಾಕ್ತು. ಬೇಕಾದ್ರೆ ನಿಂಗೆ ಚಾಲಿ ಇದು.
ಯಂತ್ರದ ಕಾಸ್ಟ್ ಎಷ್ಟಾಗಿತ್ತು ಅದು?
ಹೇಳಿ ಅಲ್ಲ, ಹೇಳಿ ಆಗ್ತದೆ.
ಅಲ್ಲ, ಯಂತ್ರದ ಕಾಸ್ಟ್?
ಯಂತ್ರದ ಕಾಸ್ಟ್ ಸುಮಾರು 8 ಲಕ್ಷ ರೂಪಾಯಿ, 8-10 ಲಕ್ಷ ರೂಪಾಯಿ ಆಗ್ತದೆ.
ಎಷ್ಟು ವರ್ಷ ಅದು? ಯಾವಾಗ ತಗೊಂಡಿದ್ದು ನೀವು?
ಹೆಂಗೆ ತಗೊಂಡಿದ್ದೆಲ್ಲ ಈ ತೋಟಕಾಶಿಯಲ್ಲಿ ಹೆಂಗ್ಲ ಪ್ರೊಸೆಸಿಂಗ್ ಇದ್ವಲ್ಲಿ ಅವು ಮೂರು ತಗೊಂಡ ಕಡೆಗೆ. ಹೆಂಗ ಇಲ್ಲಿ ಮಾಡಲ್ಲ ಮೊಮ್ಮಗ ಇಲ್ಲಿ ತಂದಿಟ್ಟಿದ್ದೆ ತೋರ್ಸಲ್ಲ. ಅವು ಕಡೆ ಮೂರು ತಗೊಂಡ. ಅದೀಗ ನಮ್ಮ ಈಗ ಸೊಸೈಟಿ ಇವ್ರ ಮೂಲಕ ನಾವು ತಗೊಂಡ್ರೆ ಅದು ಇನ್ನೂ ಯಾರಿಗೂ ಅದ್ರ ವಿಶೇಷತೆ ಗೊತ್ತಾಗಿಲ್ಲ. ಯಾಕಂದ್ರೆ ಹಿಂಗ ಇದರಲ್ಲಿ ಮಾಡಿ ಈ ಗ್ರೇಡ್ ಮಾಡಿದ್ದಕ್ಕೆ ಒಂದು ಲೇಬರ್ ಕಮ್ಮಿ ಅಪ್ಪದಷ್ಟೇ ಅಲ್ಲ, ಆರ್ಜಿದ್ದು ಅವತ್ತಿನ ಹೈಯೆಸ್ಟ್ ರೇಟಿಗೆ ಹೋಗಿ ಪ್ರತಿಯೊಂದು.
ಲೇಬರ್ ಫೋರ್ಸ್ ಏನೋ ಇದೆ. ಈಗ ಮಾರ್ಕೆಟಿಗೆ ಅದು ಹೋಗಿ ಅದರ ರಿಸಲ್ಟ್
ಮಾರ್ಕೆಟ್ ಎಲ್ಲ ಅದು ಹೆಂಗೆ ಮತ್ತೆ ಬೇರೆನೇ ಅಲ್ಲಿ ನೋಡಿ ಹೇಳಿ ಮಾರ್ಕೆಟ್ ವ್ಯಾಪಾರಸ್ಥರ ಅಭಿಪ್ರಾಯನೂ ಪ್ರತಿ ಕೇಳಿ ಹೇಳು ತಗೊಂಡು ಇನ್ಫಾರ್ಮೇಷನ್.
ಹಾಂ ಹಾಂ ಹಾಂ
ಅದೇ ಹೈಯೆಸ್ಟ್ ರೇಟಿಗೆ ಹೋಗ್ತು. ಈಗ ಉದಾಹರಣೆಗೆ 1 ಕ್ವಿಂಟಲ್ ತಲೆ ಮೇಲೆ 4ರಿಂದ 5 ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗ್ತು. 100 ಕ್ವಿಂಟಲ್ ಆಗ್ತು ಅಂದರೆ ಅವ್ನಿಗೆ ಎಷ್ಟು ಡಿಫ್ರೆನ್ಸ್ ಲೆಕ್ಕ ಹಾಕಿ ನೀವು.
ಓಕೆ ಓಕೆ
ಆಯ್ತಾ? ಹೀಗಾಗಿ ಇದನ್ನು ನಾವು ಸ್ಟ್ಯಾಂಡರ್ಡ್ ಮಾಡಿದಾಗ ಒಂದು ಅನುಕೂಲ ಏನಕ್ಕೆ ಕೇಳಿದ್ರೆ, ನಾಳೆ ವ್ಯಾಪಾರಸ್ಥ ಇದ್ದವ ಈಗ ನಮ್ಮ ಈಗ ತೋಟಕಾಶಿ ಅಥವಾ ಈ ರೀತಿ FPOದಿಂದ ಆದಾಗ ಅವ ತನಗೆ ಇಷ್ಟು ರಿಕ್ವೈರ್ಮೆಂಟ್ ಹೇಳ್ತಾ, ಇವ ರೆಡಿ ಮಾಡಿ ಸ್ಟ್ಯಾಂಡರ್ಡ್ ಪ್ರಕಾರ ಮಾಡಿ ರೆಡಿ ಮಾಡಿರ್ತಾ, ಅವ ತನ್ನ ಪ್ರಕಾರ ಖರೀದಿ ಮಾಡ್ತಾ ಸೀದಾ ಕಳಿಸ್ತಾ, ಅವ್ನಿಗೆ ಇನ್ವೆಸ್ಟ್ಮೆಂಟ್ ಗೊತ್ತಿಲ್ಲ. ಹೀಗಾಗಿ ಸಿರ್ಸಿಯಲ್ಲಿ ಮುಂದೆ ಅಥವಾ ದಲಾಲರ ಇದರಲ್ಲಿ ಅವು ಸ್ಟಾಕಿಸ್ಟ್ಸ್ ಆ್ಯಂಡ್ ಟ್ರೇಡರ್ಸ್ ಆಗ್ತವೆ ವಿನಃ ಈ ಪ್ರೊಸೆಸಿಂಗ್ ಅಷ್ಟು ವಿಲೇಜ್ ಲೆವೆಲಲ್ಲೆಲ್ಲ ಮುಗಿದೋಗ್ತು. ಫರ್ದರ್ ಇನ್ನೇನಾದ್ರು ಗುಟ್ಕ ಗಿಟ್ಕ ಮಾಡೋ ಬಳಸೋದು ಬಳಸಲಿ, ಆದ್ರೆ ಎಂಡ್ ಪ್ರಾಡಕ್ಟು ಕಲ್ಕತ್ತಾದಲ್ಲಿದ್ದವನ, ಗುವಾಹತಿಯಲ್ಲಿ ಇದ್ದವಂಗ ಅವ್ನಿಗೆ ಯಾವ ಪ್ರಾಡಕ್ಟ್ ಬೇಕೋ ಅದನ್ನು ನಾವು ರೆಡಿ ಮಾಡಿಕೊಡಲ್ಲ ಆಗ್ತು.
ಇಲ್ಲೇ.
ಇಲ್ಲೇ. ಹಿಂಗೆ ಇದಿಷ್ಟನ್ನು ಉದ್ಯೋಗಾವಕಾಶನೂ ಹಳ್ಳಿಯಲ್ಲಿ ಸಿಕ್ತು, ರೇಟು ಹಳ್ಳಿಯಲ್ಲಿ ಸಿಕ್ತು, ಜನರದ್ದು. ಈಗ ಊರಲ್ಲಿ ಸಣ್ಣ ಸಣ್ಣ ಹಿಡುವಳಿದಾರಿದ್ದರೆ ಅವ್ನು ಸುಮ್ಮನೆ ಹಾಗೆ ಅಡಿಕೆ ಕಳಿಸಿ ಇದು ಕಳಿಸಿದ್ರೆ ಅವ್ನಿಗೆ ರೇಟ್ ರಾಶಿ ಲಾಸ್ ಆಗ್ತು. ಈಗ ಉದಾಹರಣೆಗೆ ಗೋಟು ಒಂದೇ ಕಳಿಸಿದರೆ ಸುಮಾರು 20 ಕ್ವಿಂಟಲ್ಲಿಗೆ 1 ಕ್ವಿಂಟಲ್ ಒಂದೈದು ಅಂಶದಷ್ಟು ಬಂತು ಅಡಿಕೆ. ಒಂದೈದು ಅಂಶ ಬಂದರೆ ನಿಮಗೆ ಬಪ್ಪ ರೇಟಿಗೂ 5-6 ಸಾವಿರ ರೂಪಾಯಿ ಕ್ವಿಂಟಲ್ ತಲೆ ಮೇಲೆ ಲಾಸ್ ಆಗ್ತದೆ.
ಈಗ ನಿಮ್ಮ ಲಭ್ಯ ಮಾಹಿತಿ ಪ್ರಕಾರ ಈ ಟೆಕ್ನಾಲಜಿಯನ್ನು ಬಳಸಿ ಮತ್ತೆ ಯಾರಾದರೂ ಈ ಥರ ಮಾಡಿದ್ದು
ಈಗ ಹೊಸ ಹೊಸಬರು ಹೊಸದಾಗಿ ಕೆಲವರು ಬಂದು ಕೇಳ್ತಾ ಇದ್ದೆ ಈಗ.
ಇಲ್ಲಿ ನೀವು ಯಾರು ಮಾಡಿದ್ವಿಲ್ಲ?
ಇಲ್ಲ, ಈಗ ಕೆಲವು ಜನ ಈ ಅಡಿಕೆ ಸುಲ್ದು ಕೊಡೋವು, ಸುಲಿ ಹೇಳಿ ಮೊನ್ನೆ ಸಿದ್ದಾಪುರದ ಯಾರೋ ಮಾಡ್ತಾ ಇದ್ದವು, ಅವೆಲ್ಲ ಬಂದಿದ್ದ ಹೊಸ ಹುಡುಗರು. ಅವರ ಸಂಬಂಧಿಕರು ಅಮೇರಿಕದಲ್ಲಿದ್ದ ಅವ್ರದ್ದೆಲ್ಲ ಸಲಹೆ ತಗೊಂಡು ಹೊಸ ಹೊಸ ಹುಡುಗರು ಈ ಬರ್ತಾ ಇದ್ದ.
ಈ ಟೆಕ್ನಾಲಜಿ ತುಂಬ ಖುಷಿ ಆಯ್ತು. ಯಾಕೆಂದರೆ ಈ ವಿಜ್ಞಾನವನ್ನು ಸೀದಾ ಹಳ್ಳಿಯ ಮನೆ ಬಾಗಿಲಿಗೆ ತರುವ ಇದು ಒಳ್ಳೆಯ ಪ್ರಯತ್ನ, ಈ ತಂತ್ರಜ್ಞಾನವನ್ನು.
ಅಲ್ಲ, ಮತ್ತೆ ನಾವು ಹೇಳೋದು ತಂತ್ರಜ್ಞಾನವನ್ನು ಬ್ಲೈಂಡ್ಲಿ ಬಳಸೋಕ್ಕಿಂತ ನಮ್ಮ ಪಾರಂಪರಿಕ ಜ್ಞಾನವನ್ನು ಇಟ್ಟುಕೊಂಡು ತಂತ್ರಜ್ಞಾನದ ಲಾಭ ತಗೊಂಡು ನಾವು ಮಾಡಿಬಿಟ್ರೆ ಅದನ್ನು ಮರೆಯಲಾಗ. ಯಾಕಂದ್ರೆ ನಮ್ಮ ತೋಟ ಹಿಂದೆ ಹೆಂಗೆ ಬಂತು ಹೇಳೋದು ಮರ್ತಿಕ್ಕೆ ಎಲ್ಲಿಂದ ತಂದು ಮಾಡಲು ಗೊತ್ತಿಲ್ಲ.
ಸಾಧ್ಯ.
ಮತ್ತೆ ಕೊಯ್ಲು ಮಾಡೋಕ್ಕಲ್ಲಕ್ಕೂ ನಾವು ಸ್ಟ್ಯಾಂಡರ್ಡ್ ಪ್ರಕಾರ ಕೊಯ್ಲು ಎಲ್ಲ ಮಾಡೋದು. ಹಿಂಗೆ ಅದನ್ನ ಇಟ್ಕೊಂಡು ಮಾಡರ್ನ್ ತಂತ್ರಜ್ಞಾನ ಮೌಲ್ಯವರ್ಧನೆ.
ಇದೊಂಥರ ಮೌಲ್ಯವರ್ಧನೆ. ಓಕೆ, ನಮಸ್ತೆ.